Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡೆಡ್ಲಿ ಡೇಂಜರಸ್ ಅಂದರೆ ಕೆಲವು ವಿಷಕಾರಿ ಗಿಡಗಳ ಬಗ್ಗೆ ಅಥವಾ ಬಳ್ಳಿಗಳ ಬಗ್ಗೆ ತಿಳಿಯೋಣ. ಇಂತಹ ಗಿಡಗಳು, ಈ ರೀತಿಯ ಗಿಡಗಳು ಏನಾದರೂ ನಮ್ಮ ಸುತ್ತಮುತ್ತಲೂ ಇದ್ದರೆ ಅಪಾಯ ಅಂತೂ ತಪ್ಪಿದ್ದಲ್ಲ. ಇಂತಹ ಗಿಡಗಳಿಂದ ಮಕ್ಕಳನ್ನ ಕಾಪಾಡುವುದು ಬಹು ಮುಖ್ಯವಾಗಿರುತ್ತೆ. ಇಂತಹ ವಿಷಕಾರಿ ಗಿಡಗಳೇನಾದರೂ ನಿಮ್ಮ ಅಕ್ಕಪಕ್ಕ ಅಥವಾ ಸುತ್ತಮುತ್ತಲೂ ಏನಾದರೂ ಕಂಡು ಬಂದರೆ ಇಲ್ಲದಂತೆ ನೋಡಿಕೊಳ್ಳಿ. ಏಕೆಂದರೆ ಮಕ್ಕಳಿಗೆ ಇದರಿಂದ ಜಾಸ್ತಿ ಅಪಾಯವಾಗಬಹುದು. ಅವು ಯಾವ ಗಿಡಗಳು ಎಂದು ಮುಂದೆ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಯಾವುದೇ ವಿಡಿಯೋಗಳನ್ನ ನೀವು ತಕ್ಷಣ ನೋಡಬಹುದು. ಮೊದಲನೆಯದಾಗಿ ರೋಸರಿ ಪೀ ಎನ್ನುವ ಈ ಬೀಜಗಳು ಕೆಂಪು ಮತ್ತು ಕಪ್ಪು ಬಣ್ಣದಲ್ಲಿ ಇರುತ್ತವೆ. ಇವುಗಳಲ್ಲಿ ಫ್ಯಾನ್ಸಿ ಆಭರಣಗಳು ಮತ್ತು ಬ್ರೇಸ್ಲೈಟ್ಗಳನ್ನು ತಯಾರಿಸುವಲ್ಲಿ ಉಪಯೋಗಿಸುತ್ತಾರೆ. ಹಲವಾರು ಜನರು ಈ ಬೀಜಗಳಿಂದ ಆಭರಣವನ್ನು ತಯಾರಿಸುವುದರಲ್ಲಿ ಇದರ ವಿಷದಿಂದಾಗಿ ಪ್ರಾಣವನ್ನ ಕೂಡ ಕಳೆದುಕೊಂಡಿರ್ತಾರೆ. ಈ ಬೀಜಗಳು ನೋಡಲು ತುಂಬಾನೇ ಆಕರ್ಷಣೀಯ ಮತ್ತು ತುಂಬಾನೇ ಸುಂದರವಾಗಿ ಇರ್ತವೆ. ಇಂತಹ ಸುಂದರವಾದ ಬೀಜಗಳಲ್ಲಿ ಏಪ್ರಿನ್ ಅನ್ನುವಂತಹ ಭಯಾನಕವಾದಂತಹ ವಿಷ ಇರುತ್ತೆ. ಇಲ್ಲಿ ಏನಾದರೂ ಒಂದೇ ಒಂದು ಬೀಜವನ್ನೇನಾದರೂ ನಾವು ಅಕಸ್ಮಾತಾಗಿ ತಿಂದರೂ ಕೂಡ ಸಾವು ಸಂಭವಿಸಬಹುದು. ಇಷ್ಟು ಸುಂದರವಾಗಿ ಕಾಣುವಂತಹ ಈ ಬೀಜ ಮಕ್ಕಳಿಗೆ ಮಾತ್ರವಲ್ಲದೆ ದೊಡ್ಡವರಿಗೂ ಕೂಡ ತುಂಬಾ ಅಪಾಯವನ್ನ ಉಂಟು ಮಾಡುತ್ತೆ. ಎರಡನೆಯದಾಗಿ ಕಣಗಲೆ. ಇದನ್ನ ಕರವೀರ ಎಂದು ಕೂಡ ಕರೀತಾರೆ. ಕಣಗಲೆ ಹೂವು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಪೂಜೆಗಳಿಗೆ ಬಹುಮುಖ್ಯವಾಗಿ ಉಪಯೋಗಿಸಲ್ಪಡುವಂತಹ ಹೂವಾಗಿದೆ. ಹಲವಾರು ಪೂಜೆಗಳಿಗೆ ಈ ಹೂವನ್ನ ಬಳಸ್ತಾರೆ. ಈ ಕಣಗಲೆ ಅಥವಾ ಕರವೀರ ಹೂ ಏನಿದೆ ಭಾರತ ದೇಶದ ಹಲವೆಡೆ ಅಲ್ಲದೆ ಪಾರ್ಕ್ಗಳಲ್ಲಿ ಕೂಡ ಅಥವಾ ರಸ್ತೆ ಬದಿಗಳಲ್ಲಿ ಕೂಡ ನಮಗೆ ಕಂಡುಬರುತ್ತೆ. ನಾವು ಮಕ್ಕಳಿದ್ದಾಗ ಈ ಹೂವಿನ ಗಿಡದ ಎಲೆಗಳಲ್ಲಿಯೂ ಕೂಡ ನಾವು ಆಟ ಆಡಿರೋದು ನಮಗೆ ಚೆನ್ನಾಗಿ ನೆನಪಿರುತ್ತೆ. ಆದರೆ ಈ ಹೂವಿನ ಗಿಡದ ಬೇರು, ಕೊಂಬೆ, ಎಲೆಗಳು ಎಲ್ಲವೂ ಕೂಡ ವಿಷದಿಂದ ಕೂಡಿರುತ್ತೆ. ನಾವು ಏನಾದರೂ ಈ ಹೂವನ್ನ ಮುಟ್ಟಿದಾಗ ನಮ್ಮ ಅಜ್ಜಿ, ತಾತ ಅಥವಾ ಅತ್ತೆ ಮಾವ ಯಾರಾದರೂ ಸರಿ ಇದನ್ನ ಮುಟ್ಟಿ ಮಕ್ಕಳನ್ನ ಮುಟ್ಟಬೇಡಿ, ಕೈ ತೊಳೆಯದೆ ಮಕ್ಕಳನ್ನ ಮುಟ್ಟಬೇಡಿ ಅಂತ ಎಚ್ಚರಿಸ್ತಾರೆ. ಅಕಸ್ಮಾತಾಗಿ ಇವುಗಳನ್ನೇನಾದರೂ ಸೇವಿಸಿದರೆ ಅಥವಾ ಇದನ್ನು ಸುಡುವಾಗ ಇದರ ಹೊಗೆಯನ್ನೇನಾದರೂ ನಾವು ಸೇವಿಸಿದರೆ ಇದರ ಹೊಗೆಯ ಮೂಲಕವೂ ಕೂಡ ನಮಗೆ ಅಪಾಯ ಉಂಟಾಗುತ್ತದೆ. ಇದರಿಂದಾಗಿ ಹೊಟ್ಟೆ, ಹೃದಯ ಮತ್ತು ನರಗಳಿಗೆ ಸಂಬಂಧಿಸಿದ ಅನೇಕ ಕಾಯಿಲೆಗಳು ಅಥವಾ ಅನೇಕ ವಿಧವಾದಂತಹ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಇದು ಏನಾದರೂ ಅತಿರೇಕವಾಗಿ ಹೋದರೆ ಸಾವು ಕೂಡ ಸಂಭವಿಸುತ್ತೆ. ಮೂರನೆಯದಾಗಿ ಚಿಮ್ಮತ್ತಿ, ಕರಿದ ತುರಿ ಹಾಗೂ ಜಿಮ್ಸನ್ ಬೀಡ್ಸ್ ಎಂದು ಕರೆಯಲ್ಪಡುವಂತಹ ಇಂತಹ ಗಿಡಗಳು ನಮ್ಮ ಭಾರತ ದೇಶದ ಅನೇಕ ಸ್ಥಳಗಳಲ್ಲಿ ಬೆಳೆಯುತ್ತವೆ. ನಾನು ಚಿಕ್ಕವಳಾಗಿದ್ದಾಗ ಇಂತಹ ಗಿಡಗಳನ್ನ ನೋಡಿರುವ ನೆನಪು ಇದೆ. ಇದೊಂದು ವಿಷಕಾರಿ ಗಿಡವಾಗಿದ್ದು ಇದನ್ನು ನಮ್ಮ ಹಿರಿಯರು ನಮಗೆ ಖಂಡಿತವಾಗಿಯೂ ಎಚ್ಚರಿಸಿರ್ತಾರೆ. ನಿಮಗೂ ಕೂಡ ಈ ಎಕ್ಸ್ಪೀರಿಯನ್ಸ್ ಆಗಿರಬಹುದು. ಆದರೆ ನಮ್ಮ ಅಜ್ಜಿಯವರ ಕಾಲದಲ್ಲಿ ಕರೆದ ತುರಿ ಹೂವಿನ ಮುಳ್ಳುಗಳಿಂದ ತಲೆಯನ್ನ ಕೂಡ ಅವರು ಬಾಚಿಕೊಳ್ಳುತ್ತಿದ್ದರು. ಆದ್ರೆ ಇವರಿಗೆ ಖಂಡಿತವಾಗಿ ಗೊತ್ತಿತ್ತು ಇದು ವಿಷಪೂರಿತವಾದಂತಹ ಗಿಡ ಎಂದು. ಅಚ್ಚರಿಯ ಸಂಗತಿ ಏನೆಂದರೆ ಈ ಗಿಡದ ಹೂವು, ಕಾಯಿ, ಎಲೆಗಳಿಂದ ಮತ್ತು ಬೇರುಗಳಿಂದ ಔಷಧಿಯನ್ನ ಕೂಡ ತಯಾರು ಮಾಡ್ತಾರೆ. ಆದರೆ ಈ ಹೂವು, ಗಿಡ ಮತ್ತು ಕಾಯಿಗಳು ವಿಷಪೂರಿತವಾಗಿರುವುದರಿಂದ ಸಾವು ಕೂಡ ಸಂಭವಿಸಬಹುದು. ಪ್ರಮಾಣ ಹೆಚ್ಚಾಗದಂತೆ ಔಷಧಿಯಲ್ಲಿ ಬಳಸುವುದರಿಂದ ಔಷಧನೀಯ ಗಿಡ ಎಂದು ಕೂಡ ಹೇಳಬಹುದು. ಆದರೆ ಇಂತಹ ಗಿಡಗಳಿಂದ ಮಕ್ಕಳನ್ನು ದೂರವಿಡುವುದು ಉತ್ತಮ. ಏಕೆಂದರೆ ಈ ಗಿಡ ಬಾಯಾರಿಕೆ, ಹೃದಯಾಘಾತ, ಉಸಿರಿನ ತೊಂದರೆ ಮತ್ತು ವಾಂತಿ ಇವುಗಳನ್ನು ಹೆಚ್ಚಾಗಿ ತರುತ್ತದೆ. ನಾಲ್ಕನೆಯದಾಗಿ ಹರಳೆಣ್ಣೆ. ಹರಳೆಣ್ಣೆ ನಮ್ಮೆಲ್ಲರಿಗೂ ಗೊತ್ತಿರುವ ಎಣ್ಣೆಗಳಲ್ಲಿ ಒಂದು. ಈ ಹರಳೆಣ್ಣೆಯನ್ನು ನಾವು ದಿನನಿತ್ಯ ಹಲವಾರು ರೀತಿಯಲ್ಲಿ ಉಪಯೋಗವನ್ನ ಮಾಡ್ತೀವಿ. ದೇಹದ ಉಷ್ಣಾಂಶ ಹೆಚ್ಚಾದಾಗ ಹರಳೆಣ್ಣೆಯನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡುತ್ತೇವೆ ಮತ್ತು ಮಕ್ಕಳಿಗೆ ಕೂಡ ಹರಳೆಣ್ಣೆಯನ್ನು ತಿಕ್ಕಿ ಸ್ನಾನ ಮಾಡಿಸುವುದು ಹಿಂದಿನ ಕಾಲದಿಂದಲೂ ಬಂದಿದೆ. ಹಾಗೆಯೇ ದೇಹದ ಬಿಸಿ ಹೆಚ್ಚಾದಾಗ ಹರಳೆಣ್ಣೆಯನ್ನು ಹಚ್ಚುತ್ತೇವೆ. ಸಾಮಾನ್ಯವಾಗಿ ಹರಳೆಣ್ಣೆ ಅಪಾಯಕರವೇನಲ್ಲ, ಏಕೆಂದರೆ ಇದನ್ನು ದಿನನಿತ್ಯ ಮಕ್ಕಳು ಮತ್ತು ದೊಡ್ಡವರು ಕೂಡ ಬಳಸುತ್ತಿದ್ದಾರೆ ಹಾಗೂ ನಾವು ಕೂಡ ದಿನನಿತ್ಯದ ಜೀವನದಲ್ಲಿ ಇದನ್ನ ಹೆಚ್ಚಾಗಿಯೇ ಬಳಸುತ್ತೇವೆ. ಆದರೆ ನಾನು ಇಲ್ಲಿ ಹೇಳಲು ಹೊರಟಿರುವುದು ಹರಳೆಣ್ಣೆಯ ಬಗ್ಗೆ ಅಲ್ಲ, ಹರಳೆಣ್ಣೆಯ ಬೀಜದ ಬಗ್ಗೆ. ಹರಳೆಣ್ಣೆಯ ಬೀಜವನ್ನೇನಾದರೂ ಸೇವಿಸಿದರೆ ಸಾವು ಸಂಭವಿಸುವ ಸಾಧ್ಯತೆ ಇದೆ. ಹರಳೆಣ್ಣೆಯ ಬೀಜಗಳಿಂದ ವಾಂತಿ, ಅತಿ ತೀವ್ರವಾದಂತಹ ಭೇದಿ ಮತ್ತು ಪ್ರಜ್ಞಾಹೀನತೆ ಕೂಡ ಉಂಟಾಗಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇಂತಹ ವಿಷಕಾರಿ ಗಿಡಗಳೇನಾದರೂ ನಿಮ್ಮ ಸುತ್ತಮುತ್ತಲೂ ಇದ್ದರೆ ಎಚ್ಚರವಾಗಿರಿ. ಇವುಗಳಿಂದ ನಾವು ಊಹಿಸದೇ ಇರುವಂತಹ ಕಾಯಿಲೆಗಳು ಬರುವ ಸಂಭವ ಇರುತ್ತದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಶೇರ್ ಮಾಡಿ. Thank you.